ನೀವು ಅಷ್ಟೇ, ಈಗೇನು PUC SSLC ಇದ್ದೀರಲ್ಲ, ಇದರಲ್ಲಿ ನೀವು Champion ಆಗೋದು, ಓಕೆ, Champion ಆಗೋದು ನಿಮ್ಮ ಕೇಪಬಿಲಿಟಿ, ಆಪ್ಟಿಟ್ಯೂಡ್ ಬೇಕಾ ಬೇಡವಾ? ಬೇಕು. ನಿಮ್ಮ ಟೀಚರ್ಸ್ಗಳು ಇಷ್ಟು ದಿನ ರೆಡಿ ಮಾಡಿರೋದು ಅದೇನೆ, ನಿಮ್ಮ ಸರ್ಗಳು ಮೇಡಮ್ಗಳು ರೆಡಿ ಮಾಡಿರೋದು ಅದೇನೆ. ಅದು ಆಗಿದ್ದೀರಲ್ಲ, ಅದು ಬೆಸ್ಟ್ ಇದೀರಲ್ಲ, ಆ ಬೆಸ್ಟ್ 2023ರ ಇಂಡಿಯಾ ಆಗ್ಬೇಕಾ ಆಸ್ಟ್ರೇಲಿಯಾ ಆಗ್ಬೇಕಾ? ಇಂಡಿಯಾ ಆಗ್ಬೇಕಾ ಆಸ್ಟ್ರೇಲಿಯಾ ಆಗ್ಬೇಕಾ? ಆಸ್ಟ್ರೇಲಿಯಾ ಆಗಬೇಕು. Because ಯಾಕೆ ಹೇಳ್ತೀನಿ ಅಂದರೆ, ಒಂದು ಲೆಸನ್ ಗೊತ್ತಾಯ್ತು ನಿಮಗೆ, ಬೆಸ್ಟ್ ಇದ್ದವ್ರು Champion ಆಗಿಲ್ಲ, ಬೆಸ್ಟ್ ಇಲ್ದೇ ಇರೋರು ಆಗಿದ್ದಾರೆ ಗೊತ್ತಾಯ್ತು. ನಂಬರ್ 2 ಲೆಸನ್ಸ್ ಬರೋಣ. ಇಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ಇಡೀ ಜಗತ್ತಿನಲ್ಲಿ. ಅದು ಹೇಳುತ್ತೆ ಒಂದು ನ್ಯೂಸು, 60 ಕೋಟಿ ಜನ, 51 ಕೋಟಿ ಜನ ಟಿವಿನೇ ನೋಡಿದ್ದಾರೆ, ಇನ್ನೊಂದು 5, 6, 7 ಕೋಟಿ ಜನ ಮೊಬೈಲಲ್ಲಿ ನೋಡಿದ್ದಾರೆ. 60 ಕೋಟಿ ಜನ ಜಗತ್ತಿನಲ್ಲಿ ನೋಡ್ತಾ ಇದ್ರು, ಅವತ್ತು ಲೈವ್ ಆಗಿ ನೋಡ್ತಾ ಇದ್ದಾರೆ. ಇಷ್ಟು ದೊಡ್ಡ ಇವೆಂಟ್ ಯಾವುದೂ ಇಲ್ಲ ಜಗತ್ತಿನಲ್ಲಿ. 50 ಕೋಟಿಗೂ ಹೆಚ್ಚು ಜನ ಯಾರು ಗೆಲ್ಬೇಕು ಅಂತ ಇದ್ದಾರೆ? ಇಂಡಿಯಾ ಗೆಲ್ಬೇಕು ಅಂತ ಇದ್ದಾರೆ. 50 ಕೋಟಿ ಜನಕ್ಕೂ ಹೆಚ್ಚು ಜನರ ಪ್ರೇಯರ್ ಯಾರ ಕಡೆ ಇದೆ? ಇಂಡಿಯಾ ಕಡೆ ಇದೆ. ಆದರೆ ಆ 11 ಜನರ ಮೈಂಡ್ ಸೆಟ್, ನಮ್ಮ ಇಂಡಿಯನ್ ಟೀಮ್ನ ಮೈಂಡ್ ಸೆಟ್ ಏನಾಗಿತ್ತು ಅಂದರೆ, ನಾವು ಗೆಲ್ತೀವೋ ಇಲ್ವೋ ಡೌಟಲ್ಲಿತ್ತು. 50 ಕೋಟಿ ಜನರ ಪ್ರಾರ್ಥನೆ ಗೆಲ್ತಾ, 11 ಜನರ ಮೈಂಡ್ ಸೆಟ್ ಸೋಲ್ತಾ. ಯಾವುದು ಗೆದ್ದಿದ್ದು? ಗೆದ್ದಿದ್ದ ಸೋತಿದ್ದ? ನಿಮ್ಮ ಪ್ರೇಯರ್ ಮುಖ್ಯ ಆಗಲ್ಲ ನೋಡ್ರಿ, ಒಬ್ರಿಬ್ರು ಪ್ರೇಯರ್ ಅಲ್ಲ, 50 ಕೋಟಿ ಜನರ ಪ್ರೇಯರ್, ಹೋಮ ಹವನ ಎಲ್ಲ ನಡೆದೋಗಿದೆ. ಬಟ್ 11 ಜನ ಡೌಟ್ ಮಾಡ್ಕೋತಾರೆ, ನಾವು ಗೆಲ್ತೀವ ಆಸ್ಟ್ರೇಲಿಯಾ ಜೊತೆಗೆ ಅಂತ. ಆ ಡೌಟೇ ಗೆದ್ದೋಯ್ತು, ಸೋತಾಗ್ಬಿಟ್ರು.